2024ರ ಚುನಾವಣೆಯಲ್ಲಿ 400 ಕೆ ಪಾರ್ ಅಂತ ಹೇಳ್ತಾ ಇದ್ದಂತ ಏನು ಪಕ್ಷ ಇತ್ತು ಮತ್ತು ವಿಶ್ವಗುರು ನಾಯಕರಿದ್ರು ಮತ್ತು ಈ ದೇಶದ ಬಹುತೇಕ ಮಾಧ್ಯಮಗಳು 400 ಕೆ ಪಾರ್ನ ಘೋಷಣೆ ಮಾಡಿದ್ವು. ಮಾಡಿದಾಗ ಅವರ ಅಹಂಕಾರವನ್ನ ಇಳಿಸಿ 240ಕ್ಕೆ ತಂದಿದ್ದು ಈ ದೇಶದ ಜನಸಾಮಾನ್ಯರು, ಅದರಲ್ಲೂ ಅನಕ್ಷರಸ್ಥರು. ಅನಕ್ಷರಸ್ಥರು ಮತ್ತು ಬಡವರು ಈ ದೇಶದ ಡೆಮಾಕ್ರಸಿಯನ್ನ ನಿರಂತರವಾಗಿ ಉಳಿಸ್ತಾ ಬಂದರು. ಅಷ್ಟು ಮಾತ್ರ ಅಲ್ಲ, ಎಷ್ಟೋ ರಾಜ್ಯಗಳಲ್ಲಿ ಚುನಾವಣೆಗಳಲ್ಲಿ ಪ್ರತಿ ಚುನಾವಣೆಯಲ್ಲಿ ಆಡಳಿತ ಪಕ್ಷವನ್ನ ಸರ್ಕಾರ ಜನರು ಸೋಲಿಸ್ತಾ ಬಂದಿದ್ದಾರೆ. That is the beauty of electoral democracy in this country. ಅದನ್ನ ಹೈಜಾಕ್ ಮಾಡೋದಿಕ್ಕೆ ಅಷ್ಟು ಸುಲಭವಾಗಿ ಈ ದೇಶದ ಜನ ಬಿಟ್ಕೊಟ್ಟಿಲ್ಲ ಇಲ್ಲಿವರೆಗೆ. ಇನ್ಫ್ಯಾಕ್ಟ್ ಇದರ ಮಧ್ಯದಲ್ಲಿ TN Seshan ಅನ್ನುವಂಥ ಒಬ್ಬ ಚುನಾವಣಾ ಆಯುಕ್ತರು ಈ ಚುನಾವಣೆಗಳನ್ನ ಇನ್ನಷ್ಟು ಕ್ಲೀನ್ ಅಪ್ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಅಫ್ಕೋರ್ಸ್ ನಮ್ಮ ಚುನಾವಣೆಗಳು ಬಹಳ ಅದ್ಭುತವಾಗಿ ನಡೀತಾ ಇದೆ ಅಂತ ಏನಿಲ್ಲ, ನಿಮ್ಗೆಲ್ಲ ಗೊತ್ತಿದೆ, ನೀವು ಅದರಲ್ಲಿ ಭಾಗಿಯಾಗಿದ್ದೀರಾ. ಬಟ್ ಸ್ಟಿಲ್ ಈ ಎಲ್ಲ ಚುನಾವಣೆಗಳಲ್ಲಿ ನಡೆಯುವ ಈ ಎಲ್ಲ ಅವಘಡಗಳ ಆಚೆಗೂ ಕೂಡ ಈ ದೇಶದ electoral democracy is still vibrant. ಅದು ಅಹಂಕಾರದಿಂದ ಮೆರಿತಾ ಇದ್ದಂತ ನಾಯಕ ನಾಯಕರಿಗಳನ್ನ ಎಷ್ಟೋ ಜನರಿಗೆ ಅದು ಮಣ್ಣು ಮುಗಿಸಿದೆ. ಬಟ್ ಈಗ ಅದಿಲ್ಲದ ಹಾಗೆ ಮಾಡುವಂತ ಒಂದು ಸಂಚು ಏನ್ ನಡೀತಿದೆ, ಆ ಸಂಚು SIR. SIR ಅನ್ನೋದು ಈ ಸ್ವಾತಂತ್ರ್ಯ ಚಳುವಳಿಯ ಈ ಇಡೀ ನಾವು ಪಡೆದುಕೊಂಡಿದ್ದಂಥ ಹಕ್ಕನ್ನ ಒಂದು ಪರಮೋಚ್ಚ ಉಲ್ಲಂಘನೆ ಅದು. ಇದು ಒಂದು ಮೂಲಭೂತವಾದಂಥ ತತ್ವ. ಈ ದೇಶದಲ್ಲಿ ಯಾರೊಬ್ಬರದ್ದು ಕೂಡ ಓಟಿನ ಹಕ್ಕು ಕಿತ್ಕೊಂಡು ಹೋಗಬಾರ್ದು ಅನ್ನೋದು ಒಂದು ಈ ದೇಶದ ಫೌಂಡೇಶನ್ ಅಲ್ಲಿರುವಂತಹ ಮೂಲಭೂತ ತತ್ವ. ಆ ತತ್ವವನ್ನ SIR ಉಲ್ಲಂಘಿಸ್ತದೆ. ಏನದು? SIRಗೆ ಮುಂಚೆ ಇಂಟೆನ್ಸಿವ್ ರಿವಿಷನ್ಸ್ ಇತ್ತು. 2002ರಲ್ಲಿ ಕರ್ನಾಟಕದಲ್ಲೂ ಇಂಟೆನ್ಸಿವ್ ರಿವಿಷನ್ ನಡೆದಿದೆ. ಈ ದೇಶದಲ್ಲಿ 6, 7, 8 ಅದು 5, 6 ಇಂಟೆನ್ಸಿವ್ ರಿವಿಷನ್ಸ್ ನಡೆದಿದೆ, ತೀವ್ರ ಪರಿಷ್ಕರಣೆ ನಡೆದಿದೆ. ಆದರೆ ಹಿಂದೆಲ್ಲ ಇದ್ದಂತ ಇಂಟೆನ್ಸಿವ್ ರಿವಿಷನ್ಗೂ ಇದಕ್ಕೂ ಇರುವಂತ ಒಂದು ವ್ಯತ್ಯಾಸ ಏನಂದ್ರೆ, ಅದು ಸುಕುಮಾರ್ ಸೇನ್ ಏನ್ ಹೇಳಿದ್ರು, ಪ್ರತಿಯೊಬ್ಬ ಮತದಾರರನ್ನ ಮತದಾರರ ಪಟ್ಟಿಗೆ ಸೇರಿಸುವುದು ನನ್ನ ಕರ್ತವ್ಯ ಅಂತ. ಅದರಿಂದ ಒಂದು ಫಂಡಮೆಂಟಲ್ ಡಿವಿಯೇಷನ್ ಅನ್ನ SIR ಮಾಡ್ತಿದೆ. ಏನ್ ಮಾಡ್ತಾ ಇದೆ? ಮತದಾರರು ಈ ಮತದಾರರ ಪಟ್ಟಿಯಲ್ಲಿ ಇರುವುದಕ್ಕೆ ಅರ್ಹತೆಯನ್ನ ಪಡೆದುಕೊಳ್ಳುವುದನ್ನ ಅವರು ನಿರೂಪಿಸಬೇಕು ಅಂತ ಹೇಳುತ್ತೆ. This was not Indian democracy. This was not what constitution aspired. ಇದಲ್ವೇ ಅಲ್ಲ. ಫಸ್ಟ್ ಟೈಮ್ ನಮ್ಮ ದೇಶದ ಇತಿಹಾಸದಲ್ಲಿ ಮತದಾರರ ಪಟ್ಟಿ ಒಳಗಡೆ ಸೇರಿಕೊಳ್ಳುವುದಕ್ಕೆ ಮತದಾರರೇ ಶ್ರಮ ಹಾಕಬೇಕಾಗಿರುವ ಮತ್ತು ನೀವು ಅದರಲ್ಲಿ ವಿಫಲರಾದರೆ ಆಲ್ಮೋಸ್ಟ್ ನಿಮ್ಮ ನಾಗರಿಕತ್ವವನ್ನು, ಪೌರತ್ವವನ್ನು ಕಳೆದುಕೊಳ್ಳುವಂಥದ್ದೇನಾಗಿದೆ, ಇದು SIR ಆಗಿದೆ. ಇವತ್ತು SIR ಏನ್ ಬಂದಿದೆ, SIR actually ಈ NRCಯ NPR ತಯಾರಿಕೆಯ ಇನ್ನೊಂದು ಭಾಗ ಆಗಿದೆ. ಸದ್ಯದಲ್ಲೇ ಸೆನ್ಸಸ್ ಶುರುವಾಗ್ತಾ ಇದೆ, ಜನಗಣತಿ. ಆ ಜನಗಣತಿಯ ಜೊತೆ ಜೊತೆಗೇನೆ ನಡೀತಿರುವಂಥ ಈ SIR ಇದು ಮತದಾರರ ಪಟ್ಟಿಯ ಪರಿಷ್ಕರಣೆ ಅಲ್ಲ.
ಬದಲಿಗೆ ಈ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ನೀವು ಈ ಎಲೆಕ್ಟರಲ್ ರೋಲ್ನ ಒಳಗಡೆ ಎಂಟ್ರಿ ಪಡ್ಕೋಬೇಕಾದ್ರೆ ನಿಮ್ಮ ನಾಗರಿಕತ್ವವನ್ನು ಸಾಬೀತು ಮಾಡಬೇಕು, ಪೌರತ್ವವನ್ನು ಸಾಬೀತು ಮಾಡಬೇಕು ಅಂತ ಹೇಳಲಾಗ್ತಿದೆ. ಮತ್ತು ಅದನ್ನ ಯಾರು ಮಾಡ್ತಾ ಇದ್ದಾರೆ ಅಂತಂದ್ರೆ, ಯಾರಿಗೆ ಅದನ್ನ ಮಾಡುವ ಹಕ್ಕೇ ಇಲ್ವೋ ಆ ಚುನಾವಣಾ ಆಯೋಗ ಅದನ್ನ ಮಾಡ್ತಾ ಇದೆ. ಈ SIR ಅನ್ನೋದು it is a design of exclusion. ಜನರನ್ನ ಹೊರಗಾಕೋದಕ್ಕೆ ಅದರೊಳಗಡೆ ಈ ರೀತಿಯಾದಂಥ ನಿಯಮಗಳಿವೆ. ಒಂದು, ಹೆಸರು ಸರಿಯಾಗಿ ಮ್ಯಾಚ್ ಆಗಬೇಕು ಅನ್ನೋದು. ಎರಡನೇದು, ಒಂದು ವೇಳೆ 2004ರ ನಂತರ ನೀವು ಹುಟ್ಟಿದ್ರೆ, ಆಗ ಸಾರಿ 87ರ ನಂತರ ನೀವು ಹುಟ್ಟಿದ್ರೆ ನಿಮ್ಮ ದಾಖಲೆ ಮತ್ತು ನಿಮ್ಮ ತಂದೆಯ ಅಥವಾ ತಾಯಿಯ ದಾಖಲೆ ಕೂಡ ನೀವು ಮ್ಯಾಚ್ ಮಾಡಬೇಕು. ನೀವು 2004ರ ನಂತರ ಹುಟ್ಟಿದ್ರೆ ನಿಮ್ಮ ತಂದೆಯ ಮತ್ತು ನಿಮ್ಮ ತಾಯಿಯ ದಾಖಲೆ ಮೂರನ್ನು ಕೂಡ ಮಾಡಬೇಕು. ಒಂದು ವೇಳೆ ನಿಮ್ಮ ತಂದೆ ಅಥವಾ ತಾಯಿಯ ಹೆಸರು ಯಾವುದೋ ಕಾರಣಕ್ಕೆ ಅದರಲ್ಲಿ ಇಲ್ಲ ಅಂತ ಹೇಳಿದ್ರೆ, ಆಗ ನಿಮ್ಮ ತಾತನ ಅಥವಾ ಅಜ್ಜಿಯ ದಾಖಲೆಯ ಜೊತೆಗೆ ಇದು ಮ್ಯಾಚ್ ಆಗಬೇಕು. ಒಟ್ಟು ಹಿಂದಿನ ಎಲೆಕ್ಟರಲ್ ರೋಲಲ್ಲಿ ನಿಮಗೆ ಸಂಬಂಧಪಟ್ಟವ್ರದ್ದು ಯಾರ್ದೋ ಒಬ್ಬರದ್ದು ಹೆಸರು ಇರಬೇಕು. ಅವರ ಮಗ ಅಥವಾ ಮಗಳು ನೀವು ಅಂತ ಹೇಳುವುದಕ್ಕೆ ನಿಮ್ಮ ಹತ್ರ ಇರುವ ದಾಖಲೆಯಲ್ಲಿ ಏನ್ ಹೆಸರಿದೆ, ಏನ್ ಸ್ಪೆಲ್ಲಿಂಗ್ ಇದೆ, ಅದೇ ಅದರೊಳಗಡೆ ಇರಬೇಕು. ಇದು ಇಲ್ಲದೆ ಇದ್ರೂ ಪರವಾಗಿಲ್ಲ, BLO okay ಮಾಡ್ಬಿಡ್ಬೋದು. ಆದರೆ ಸಾಫ್ಟ್ವೇರ್ ಇದನ್ನ ಬಿಡೋದಿಲ್ಲ. ಪ್ರಾಬ್ಲಮ್ ಇರೋದು ಈ ಸಾಫ್ಟ್ವೇರ್ನಲ್ಲಿ. ಯಾಕೆ ಅಂದ್ರೆ ಆ ಸಾಫ್ಟ್ವೇರು ಮೆಷಿನ್ ಅದು, ಮತ್ತು ಇದನ್ನ ದುರುದ್ದೇಶಪೂರ್ವಕವಾಗಿ ಈ ಸಾಫ್ಟ್ವೇರ್ನ ಡಿಸೈನ್ ಮಾಡಲಾಗಿದೆ.
ವೋಟರ್ ಲಿಸ್ಟ್ ನಾಡ್ದು ಓಟ್ ಹಾಕ್ಲಿಕ್ಕೆ ಹೋಗುವಾಗ ನಂದು ಓಟೆ ತೆಗ್ದಿದ್ದಾರೆ ಮಾರ್ರೆ ಅಂತೇಳಿ ನಮ್ಮ ಯೂಟ್ಯೂಬ್ನವರಿಗೆಲ್ಲ ಇಂಟರ್ವ್ಯೂ ಕೊಡುವ ಪರಿಸ್ಥಿತಿ ಯಾವುದೇ ರಾಜಕೀಯ ನಾಯಕರಿಗೆ ಬರಬಾರ್ದು. ಅದನ್ನು ಫಸ್ಟ್ ಭಾರಿ ಇಂಪಾರ್ಟೆಂಟ್ ಶಾಹುಲ್, ನಾವು ಅದನ್ನು ಮಾಡಿಕೊಂಡು ನಾಡ್ದು ಇಲ್ಲ ನಮ್ಮ ನರೇಂದ್ರ ಮೋದಿಯವರು ನೋಡಿ ನನ್ನ ಓಟನ್ನು ಮಂಗಳೂರಿನ ಜಪ್ಪು ವಾರ್ಡಿನಿಂದ ತೆಗೆದು ಹಾಕಿದ್ದಾರೆ ಅಂದರೆ ಅವ ಮೂರ್ಖ ಅಂತ ತೆಗೆದು ಹಾಕಿಸಿಕೊಂಡು ಓಟನ್ನು ಯಾರು ತೆಗೆದು ಹಾಕಿದ್ದಾನೆ ಅವನೊಬ್ಬ ಜಾಗೃತನಲ್ಲದ ಮನುಷ್ಯ, ಪ್ರಜೆ ಅವನು. ಯೋಚನೆ ಇಡೀ ಜನರನ್ನು ಒಬ್ಬ ಆಟೋ ಚಾಲಕನ ಕರೆಸಿ, ಏ ನಿನ್ನನ್ನು ಮತ್ತೆ ಪರಿಶೀಲನೆ ಮಾಡ್ಬೇಕಂತೆ ಮರ, ನೀನು ಇಲ್ಲಿ ಹುಟ್ಟಿದ್ದು ಹೌದಾ ಅಲ್ಲೋ, ನೀನು ಆಟೋ ಇಟ್ಕೊಂಡಿದ್ದು ಹೌದಾ ಅಲ್ಲೋ ಅಂತ ಈ ರೀತಿ ಒಂದು ಸಂಮೋಹನ ಮಾಡಲಿಕ್ಕೆ ನಾವು ತಯಾರಾಗಬೇಕು. ಯಾರು ಹೇಳಿ? ಕೊನೆ ಪಕ್ಷ ನಾಡ್ದು ನಗರಸಭೆಯಲ್ಲಿ ಕಾಂಗ್ರೆಸ್ಸಿಂದ ಟಿಕೆಟ್ ಯಾರು ತಕೊಳ್ಬೇಕು ಅಂತಿದ್ದೀರಿ, ನೀವು ಯಾರು ಟ್ರೈ ಮಾಡಿ. ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಜೈನ್, ಬೌದ್ಧ, ಯಾವುದೇ ಧರ್ಮಕ್ಕೂ ವಾಸು ಅವ್ರನ್ನ ಕೇಳಿ ಒಂದು ಬಣ್ಣ ಮೀಸಲಾಗಿಲ್ಲ, ಬಹು ಬಣ್ಣವನ್ನು ಸ್ವೀಕರಿಸುವುದೇ ಧರ್ಮ ಅಂತ ನಾವು ಕರೆಯಬೇಕು ಹೊರತು ಒಂದು ಬಣ್ಣವನ್ನು ಸ್ವೀಕರಿಸುವುದನ್ನು ಧರ್ಮ ಅಂತ ಒಪ್ಪೋದಿಲ್ಲ, ಅದು ಧರ್ಮದ ಬಣ್ಣ ಅಲ್ಲ.
ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ, DK Shivakumar ಅವರ ಸರ್ಕಾರ ಇವತ್ತು ಕೈಗೂಡಿಸ್ತಾ ಇದೆ. ಇದರ ಪರಿಣಾಮ ಏನು ಅಂತ ಹೇಳಿದ್ರೆ, 1 ಲಕ್ಷ ಕೋಟಿ ರೂಪಾಯಿ ಅದು ಬರೀ ಖಾತೆಯಲ್ಲಿ ಉಳಿಯುವುದಿಲ್ಲ, ಅದು ಮಾರುಕಟ್ಟೆಗೆ ಹೋಗ್ತದೆ.
ಚಲಾವಣೆ ಆಗ್ತದೆ. ನಮ್ಮ ಮಹಿಳೆಯರಿಗೆ ಪರ್ಚೇಸಿಂಗ್ ಕೆಪಾಸಿಟಿ ಜಾಸ್ತಿ ಆಯಿತು. ಅದರ ಜೊತೆಯಲ್ಲಿ ಇತ್ತೀಚಿನ ದಿವಸ ಸೆಂಟ್ರಲ್ ಗೌರ್ಮೆಂಟ್ ಒಂದು ಸರ್ವೆ ಮಾಡ್ತು, ತಲಾದಾಯ ಎಲ್ಲಿ ಯಾವ ರಾಜ್ಯದಲ್ಲಿ ಜಾಸ್ತಿ ಅಂತೇಳಿ. ಅದರ ಪ್ರಕಾರ ಸರ್ವೆ, ಸೆಂಟ್ರಲ್ ಗೌರ್ಮೆಂಟ್ನ ಸರ್ವೆ ಪ್ರಕಾರ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ತಲಾ ಆದಾಯದಲ್ಲಿ ಪ್ರಥಮ ಸ್ಥಾನ, 2.4 ಲಕ್ಷ. GDPಯಲ್ಲಿ ನಂಬರ್ 1. ಅನೇಕ ರೀತಿಯ ಹೆಚ್ಚಿನ ಅಂಶ ಗ್ಯಾರಂಟಿಯ ಬಗ್ಗೆ ಬಹಳ ತಾತ್ಸಾರವಾಗಿ ಇವತ್ತು ನಮ್ಮ ವಿರೋಧ ಪಕ್ಷದವರು ಮಾತಾಡ್ತಾರೆ. ಬಿಟ್ಟಿ ಗ್ಯಾರಂಟಿ ಅಂತ ಹೇಳ್ತಾರೆ, ಗ್ಯಾರಂಟಿ ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಆದರೆ ಅಭಿವೃದ್ಧಿ ಕಾರ್ಯಕ್ರಮ ಅಂತ ಹೇಳಿದ್ರೆ ಬರೀ ರಸ್ತೆ ಮಾಡುವಂಥದ್ದು, ಸೇತುವೆ ಮಾಡುವಂಥದ್ದು ಮಾತ್ರ ಅಲ್ಲ, ಮಾನವ ಸಂಪನ್ಮೂಲತೆಯನ್ನು ಕೂಡ ಹೆಚ್ಚಿಸುವಂಥದ್ದು ಕೂಡ ಅಭಿವೃದ್ಧಿ ಕಾರ್ಯಕ್ರಮನೇ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.